ಹರಿ ಓಂ. ನಮಸ್ಕಾರ ವೀಕ್ಷಕರೇ, ಜ್ಯೋತಿ ಬಳಿಗಾರ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, ನಾನು ವರಮಹಾಲಕ್ಷ್ಮಿ ಹಬ್ಬದ ಒಂದು ಅಂದರೆ ಮೂರನೇ ವಾರ ಮಾಡಿದ್ರು ನನ್ನ ಫ್ರೆಂಡ್ ಮನೆಯಲ್ಲಿ. ಆ ಒಂದು ಲಾಗ್ನ ನಾನು ಈಗ ಶೇರ್ ಮಾಡ್ತಾಯಿದ್ದೀನಿ ನೋಡಿ. ಟೈಮ್ ಆಗಿರಲಿಲ್ಲ ಹಾಕೋದಕ್ಕೆ, ಹಾಗಾಗಿ ಅವ್ರ ಮನೆಯಲ್ಲಿ ಲೇಟಾಗಿ ಸ್ವಲ್ಪ ಸೆಕೆಂಡ್ ವೀಕ್ ಮಾಡೋಕ್ಕಾಗಿರಲಿಲ್ಲ. ಹಾಗಾಗಿ ಮೂರನೇ ವಾರ ಸೆಲೆಬ್ರೇಟ್ ಮಾಡಿದ್ರು. ಆ ಒಂದು ವಿಡಿಯೋನ ಈಗ ನಾನು ಅಪ್ಲೋಡ್ ಮಾಡ್ತಿದ್ದೀನಿ ನೋಡಿ, ಈಗ ಶೇರ್ ಮಾಡ್ತಿದ್ದೀನಿ. ಅಲ್ಲಿ ಹೋಗಿದ್ವಿ, ಹಾಗಾಗಿ ನಮ್ಮ ಚೋಟು ನೋಡ್ರಿ ಅವ್ರ ಮನೆಯಲ್ಲಿ ಮಾಡಿರುವಂಥ ಒಂದು ಚಿಕ್ಕ ವಿಡಿಯೋ. ವರಮಹಾಲಕ್ಷ್ಮಿ ಅದು ಎರಡನೇ ವಾರ ಮಾಡಿರಲಿಲ್ಲ, ಹೀಗಾಗಿ ಆ ನಂತರ ಮೂರನೇ ವಾರ ಆಚರಣೆ ಮಾಡಿದ್ರು. ಅವತ್ತು ಹೋಗಿದ್ವಿ ಅವ್ರ ಮನೇಲಿ. ಇದು ಸ್ವಲ್ಪ ಗಿಳಿ ಅದೆಲ್ಲ ಇತ್ತು, ಅದು ನೋಡ್ಕೊಂಡಿದ್ದ ನಮ್ಮ ಚೋಟು. ಆಮೇಲೆ ಅವ್ರ ಮನೆ ಹತ್ರ ಹಾಕಿರುವಂಥ ರಂಗೋಲಿ ಏನೋ ಸಹ ಹಾಕಿ ತೋರಿಸಿ ನೋಡಿರಿ. ನಾನು ಎಲ್ಲನೂ ಒಂದೊಂದು ಫೋಟೋ ಶೇರ್ ಮಾಡೀನಿ. ಮತ್ತು ಲಕ್ಷ್ಮೀ ಪೂಜೆ ಯಾವ ಥರ ಮಾಡಿದ್ರು ಅಂತಂದು ತೋರಿಸ್ತೀನಿ ನೋಡಿರಿ. ವರಮಹಾಲಕ್ಷ್ಮಿ ಪೂಜೆ ಚಂದ ಮಾಡಿದರು ಎಲ್ಲ. ಅವರು ಪ್ರತಿ ಸಲ ಬರೋರು, ಬಟ್ ಈ ಸಲ ಬರೋಕ್ಕಾಗಿರಲಿಲ್ಲ ನಮ್ಮ ಮನೆಗನ. ಹಾಗಾಗಿ ನಾ ಹೋಗಿದ್ದೆ ನೋಡಿರಿ. ಅಲ್ಲಿ ಒಂದೆರಡು ಪಿಕ್ ಫೋಟೋ ತೊಗೊಂಡಿದ್ದಿದ್ದು ವರಮಹಾಲಕ್ಷ್ಮಿ ಪೂಜೆದ್ದು. ಇನ್ನೊಬ್ಬರು ಫ್ರೆಂಡ್ ಪ್ರತೀಕ್ಷಾ ಅಂತಂದು, ಇವರು ಅವ್ರ ಮನೆಗೆ ಹೋಗಿರೋದು ಗೌರಿ ಅಂತಂದು ಅವರ ಮನೆಯಲ್ಲಿ ತೆಗೆದಿರುವಂಥದ್ದು ಇದು. ಮತ್ತು ಅರಿಶಿನ ಕುಂಕುಮ ಮತ್ತು ಬಟ್ಲು ಬಾಳೆಹಣ್ಣು ಎಲ್ಲ ಅದನ್ನು ಸಹ ಶೇರ್ ಮಾಡತ್ತೀನಿ ನೋಡಿರಿ. ನೋಡಿರಿ ಫ್ರೆಂಡ್ಸ್, ಈ ಒಂದು ಸಣ್ಣ ಲಾಗ್ ಇಷ್ಟ ಆಗಿತ್ತಪ್ಪ ಅಂತಂದ್ರೆ ಒಂದು ಲೈಕ್ ಕೊಡಿರಿ, ಶೇರ್ ಮಾಡಿರಿ ಮತ್ತು ಕಮೆಂಟ್ ಹಾಕಿರಿ. Thank you.